ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರವೂ ಎರಡು ಪ್ರದೇಶಗಳು ಇನ್ನೂ ವಿದೇಶಿಗರ ಕಂಟ್ರೋಲ್ನಲ್ಲೇ ಇದ್ವು. ಅವು Portugese ರ ಅಧೀನದಲ್ಲಿದ್ದ ಗೋವಾ ಹಾಗೂ ಫ್ರೆಂಚರ ಕೈಯಲ್ಲಿದ್ದ Pondicherry. ವಾಸ್ತವವಾಗಿ 1954 ನವೆಂಬರ್ 1ರಂದೇ ಫ್ರೆಂಚರು ಪಾಂಡಿಚೇರಿಯನ್ನು ಭಾರತಕ್ಕೆ ಬಿಟ್ಟುಕೊಡ್ತಾರೆ. ಒಪ್ಪಂದಕ್ಕೆ ಸಹಿ ಹಾಕುವುದರ ಮೂಲಕ ಅಧಿಕೃತವಾಗಿ 16 ಆಗಸ್ಟ್ 1962ರಲ್ಲಿ ಭಾರತಕ್ಕೆ ಸೇರ್ಪಡೆ ಆಗುತ್ತೆ. Pondicherry ಕೇವಲ ಒಂದು ಭೂಭಾಗ ಅಲ್ಲ. ಇದರ Pondicherry ಹಾಗೂ Karaikal ಪ್ರದೇಶಗಳು ತಮಿಳುನಾಡಿನ ಕರಾವಳಿ ಬಳಿ ಇದ್ದರೆ, Mahe ಕೇರಳದ ಕರಾವಳಿಯಲ್ಲಿ ಹಾಗೂ Yanam ಆಂಧ್ರ ಕರಾವಳಿಯಲ್ಲಿ ಇದೆ. ಇವುಗಳನ್ನು ಆಯಾ ರಾಜ್ಯಗಳೊಂದಿಗೆ ವಿಲೀನ ಮಾಡದೆ ಈ ನಾಲ್ಕು ಪ್ರದೇಶಗಳನ್ನು ಸೇರಿಸಿ ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಲಾಗುತ್ತೆ. ಭಾರತಕ್ಕೆ ಅಧಿಕೃತವಾಗಿ ಸೇರೋದಕ್ಕೆ ಮುಂಚೆ ಇಲ್ಲಿನ ಮುಖ್ಯಸ್ಥರನ್ನು ಚೀಫ್ ಕೌನ್ಸಿಲರ್ ಅಂತ ಕರೀತಾ ಇದ್ರು. ಹೀಗೆ 1955ರಿಂದ 1963ರವರೆಗೆ ಮೌರಿಸ್ ಪಕ್ಕಿರಿಸ್ವಾಮಿ ಪಿಳ್ಳೈ, ಎಡ್ವರ್ಡ್ ಗುಬರ್ಟ್ ಹಾಗೂ ವಿ ವೆಂಕಟಸುಬ್ಬರೆಡ್ಡಿಯಾರವರು ಪಾಂಡಿಚೇರಿಯ ಚೀಫ್ ಕೌನ್ಸಿಲರ್ಗಳಾಗಿ ಕೆಲಸ ಮಾಡಿದ್ದಾರೆ. 1963ರಲ್ಲಿ ಅಧಿಕೃತವಾಗಿ ಭಾರತಕ್ಕೆ ಸೇರಿದ ಮೇಲೆ ಭಾರತದ ಬೇರೆ ರಾಜ್ಯಗಳಲ್ಲಿರುವ ರೀತಿಯ ಸರ್ಕಾರವನ್ನೇ ಇಲ್ಲಿ ಅಸ್ತಿತ್ವಕ್ಕೆ ತರಲಾಗುತ್ತೆ. 1959ರಲ್ಲಿ ನಡೆದ ಚುನಾವಣೆಯ ಆಧಾರದ ಮೇಲೆಯೇ ಪಾಂಡಿಚೇರಿಗೆ ಹೊಸ ಸರ್ಕಾರ ರಚನೆ ಮಾಡಲಾಗುತ್ತೆ. ಕಾಂಗ್ರೆಸ್ ಪಕ್ಷದ ಎಡ್ವರ್ಡ್ ಗುಬರ್ಟ್ ರವರು ಪಾಂಡಿಚೇರಿಯ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. French ತಂದೆ ಹಾಗೂ ಭಾರತೀಯ ತಾಯಿಗೆ ಜನನವಾದ ಇವರು ಮೊದಲು ಫ್ರೆಂಚರ ಪರವಾಗಿ ಇದ್ದರು. Pondicherry ವಿಶೇಷ ಸ್ಥಾನಮಾನ ದೊರಕಿಸಲು ಪ್ರಯತ್ನ ಪಡ್ತಾರೆ. ಆದರೆ ಫ್ರೆಂಚರು ಒಪ್ಪೋದಿಲ್ಲ. ನಂತರ ಭಾರತಕ್ಕೆ ನಿಷ್ಠರಾಗಿ Pondicherry ಭಾರತಕ್ಕೆ ಸೇರಿಸಲು ಹೋರಾಡ್ತಾರೆ. Pondicherry ಭಾರತಕ್ಕೆ ಸೇರಿದ ಮೇಲೆ ಇಲ್ಲಿನ ಚೀಫ್ ಕೌನ್ಸಿಲರ್ ಆಗಿ, ನಂತರ ಪಾಂಡಿಚೇರಿಯ ಮೊದಲ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. 1964ರಲ್ಲಿ ಎರಡನೇ ಚುನಾವಣೆ ನಡೆದು ಮತ್ತೊಮ್ಮೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ವಿ ವೆಂಕಟಸುಬ್ಬರೆಡ್ಡಿಯಾರವರು ಪಾಂಡಿಚೇರಿಯ ಮುಖ್ಯಮಂತ್ರಿ ಆಗ್ತಾರೆ. ಫ್ರೆಂಚರ ವಿರುದ್ಧ Pondicherry ವಿಮೋಚನೆಗೆ ಹೋರಾಡಿದ್ದ ಇವರು Pondicherry ವಿಮೋಚನಾ ಚಳುವಳಿ ಪಿತಾಮಹ ಅಂತ ಕರೆಸಿಕೊಳ್ತಾರೆ. ವಿಮೋಚನೆಯಾದ Pondicherry ಸರ್ಕಾರದಲ್ಲಿ ಮೊದಲು ಲೋಕೋಪಯೋಗಿ, ವಿದ್ಯುತ್, ಮೀನುಗಾರಿಕೆ, ಬಂದರು ಇಲಾಖೆ ಮಂತ್ರಿಯಾಗಿದ್ದರು. ನಂತರ ಪಾಂಡಿಚೇರಿಯ ಎರಡನೇ ಮುಖ್ಯಮಂತ್ರಿ ಆಗ್ತಾರೆ. ಇವರ ನಂತರ MOH Farooq ರವರು ಒಂದು ವರ್ಷ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾಗ್ತಾರೆ. ವಿದ್ಯಾರ್ಥಿಯಾಗಿದ್ದಾಗಲೇ ಫ್ರೆಂಚರ ವಿರುದ್ಧ Pondicherry ವಿಮೋಚನೆಗೆ ಹೋರಾಡಿದ್ದ ಇವರು Pondicherry ಸರ್ಕಾರದಲ್ಲಿ ಸ್ಪೀಕರ್ ಆಗಿ, ಮೂರು ಬಾರಿ Pondicherry ಮುಖ್ಯಮಂತ್ರಿಗಳಾಗಿ, ಜಾರ್ಖಂಡ್ ಹಾಗೂ ಕೇರಳದ ರಾಜ್ಯಪಾಲರಾಗಿ ಕೆಲಸ ಮಾಡಿದ್ದಾರೆ. ಕೆಲವೇ ತಿಂಗಳುಗಳಲ್ಲಿ ಇವರನ್ನು ಕೆಳಗಿಳಿಸಿ ವೆಂಕಟಸುಬ್ಬರೆಡ್ಡಿಯಾರವರು ಮುಖ್ಯಮಂತ್ರಿ ಆಗ್ತಾರೆ. ನಂತರ 6 ತಿಂಗಳು ರಾಷ್ಟ್ರಪತಿ ಆಳ್ವಿಕೆ ಹೇರಿಕೆಯಾಗುತ್ತೆ. 1969ರ ಚುನಾವಣೆಯಲ್ಲಿ Dmk ಪಕ್ಷ ಸೇರಿ ಬಹುಮತ ಪಡೆದಿದ್ದ MOH Farooq ರವರು ಮತ್ತೊಮ್ಮೆ ಸಂಪೂರ್ಣ ಅವಧಿಯ ಮುಖ್ಯಮಂತ್ರಿ ಆಗ್ತಾರೆ. ಚುನಾವಣೆಗೆ 2 ತಿಂಗಳ ಮುಂಚೆ ವಿಧಾನಸಭೆ ವಿಸರ್ಜನೆ ಮಾಡ್ತಾರೆ. ಪಾಂಡಿಚೇರಿಯಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. 1974ರ ಚುನಾವಣೆಯಲ್ಲಿ Mgr ಕಟ್ಟಿದ್ದ ಹೊಸ ಪಕ್ಷ Aiadmk ಪಕ್ಷ ಕಮ್ಯುನಿಸ್ಟರ ಜೊತೆ ಮೈತ್ರಿ ಮಾಡಿಕೊಂಡು ಬಹುಮತ ಪಡೆಯುವುದರ ಮೂಲಕ ಎಸ್ ರಾಮಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೆ. ಆದರೆ 22 ದಿನಕ್ಕೆ ಸರ್ಕಾರ ಬಿದ್ದೋಗುತ್ತೆ. ಮತ್ತೆ 3 ವರ್ಷ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. 1977ರ ಚುನಾವಣೆಯಲ್ಲಿ ರಾಮಸ್ವಾಮಿ ಮತ್ತೆ ಗೆದ್ದು ಸಿಎಂ ಆದರೂ ಕೂಡ ಒಂದೂವರೆ ವರ್ಷಕ್ಕೆ ಮತ್ತೆ ಸರ್ಕಾರ ಪತನ ಆಗುತ್ತೆ. ಮಗದೊಮ್ಮೆ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. 1980ರಲ್ಲಿ Dmk ಪಕ್ಷದ MDR Ramachandran ರವರು ಮುಖ್ಯಮಂತ್ರಿ ಆಗ್ತಾರೆ. 3.5 ವರ್ಷಕ್ಕೆ ಇವರು ಕೂಡ ಅಧಿಕಾರ ಕಳ್ಕೊಂಡು ಮತ್ತೊಮ್ಮೆ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಮುಂದೆ ಇವರು Pondicherry ಸ್ಪೀಕರ್ ಆಗಿ ಸಹ ಕೆಲಸ ಮಾಡ್ತಾರೆ. 1985ರಲ್ಲಿ ಕಾಂಗ್ರೆಸ್ ಸೇರಿ ಬಹುಮತ ಪಡೆದು ಮತ್ತೊಮ್ಮೆ MOH Farooq ರವರು 5 ವರ್ಷಗಳ ಸರ್ಕಾರ ನಡೆಸ್ತಾರೆ. 1990ರ ಚುನಾವಣೆಯಲ್ಲಿ ಗೆದ್ದ Dmk ಪಕ್ಷದ Mdr Ramachandran CPI ಹಾಗೂ ಜನತಾದಳದೊಂದಿಗೆ ಸೇರಿ ಮತ್ತೊಂದು ವರ್ಷ ಸಿಎಂ ಆಗಿರ್ತಾರೆ. ನಂತರ ಮತ್ತೆ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. 1990ರ ಚುನಾವಣೆಯಲ್ಲಿ ಬಹುಮತ ಪಡೆದ ಕಾಂಗ್ರೆಸ್ ಪಕ್ಷದಿಂದ ವಿ Vaithilingam ರವರು ಮುಖ್ಯಮಂತ್ರಿ ಆಗ್ತಾರೆ. ಮಾಜಿ ಮುಖ್ಯಮಂತ್ರಿ ವೆಂಕಟಸುಬ್ಬರೆಡ್ಡಿಯವರ ಪುತ್ರರಾದ ಇವರು ಫಾರೂಕ್ ಸರ್ಕಾರದಲ್ಲಿ ಲೋಕೋಪಯೋಗಿ ಹಾಗೂ ಇಂಧನ ಮಂತ್ರಿಯಾಗಿದ್ದರು. ನಂತರ 2 ಬಾರಿ Pondicherry ಮುಖ್ಯಮಂತ್ರಿಯಾಗಿ, ಮುಂದೆ ಕೃಷಿ ಮತ್ತು ಕೈಗಾರಿಕೆ ಮಂತ್ರಿಯಾಗಿ, ವಿಧಾನಸಭಾ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. ಪ್ರಸ್ತುತ ಇವರು ಪಾಂಡಿಚೇರಿಯ ಸಂಸದರಾಗಿದ್ದಾರೆ. ಇವರ ಸಮಯದಲ್ಲಿ ಇವರು PV ನರಸಿಂಹರಾವ್ರವರನ್ನು ಅನುಸರಿಸಿ ಉದಾರೀಕರಣ ಮಾಡಿ ಸರ್ಕಾರವೇ ಎಲ್ಲವನ್ನೂ ನಡೆಸದೆ ಖಾಸಗೀಕರಣಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ. 1996ರಲ್ಲಿ ಪಾಂಡಿಚೇರಿಯಲ್ಲಿ ಮತ್ತೆ Dmk ಪಕ್ಷ ಅಧಿಕಾರಕ್ಕೆ ಬರುತ್ತೆ. Mdr Ramachandran ಸರ್ಕಾರದಲ್ಲಿ ಲೋಕೋಪಯೋಗಿ ಮಂತ್ರಿಯಾಗಿದ್ದ RV Janakiraman ಪಾಂಡಿಚೇರಿಯ ಮುಖ್ಯಮಂತ್ರಿ ಆಗ್ತಾರೆ. 4 ವರ್ಷಕ್ಕೆ ಇವರ ಸರ್ಕಾರ ಬಿದ್ದೋಗುತ್ತೆ. ಕಾಂಗ್ರೆಸ್ ಪಕ್ಷದ P Shanmugam ಸರ್ಕಾರ ರಚನೆ ಮಾಡ್ತಾರೆ. ಇವರ ನೇತೃತ್ವದಲ್ಲಿ 2001ರ ಚುನಾವಣೆಯನ್ನು ಕೂಡ ಗೆದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಆ ಸಮಯಕ್ಕೆ Vaithilingam ಸಿಎಂ ಆಗಬೇಕಿತ್ತು. ಆದರೆ ಅವರ ವಿರುದ್ಧ ಭ್ರಷ್ಟಾಚಾರ ಆರೋಪ ಇದ್ದಿದ್ದರಿಂದ ಅವರು ಸಿಎಂ ಆಗೋದಿಲ್ಲ. 2001ರಲ್ಲಿ ಎನ್ ರಂಗಸ್ವಾಮಿರವರು ಮುಖ್ಯಮಂತ್ರಿ ಆಗ್ತಾರೆ. ಇವರ ಅವಧಿಯಲ್ಲಿ ಶಿಕ್ಷಣಕ್ಕೆ ಸಾಕಷ್ಟು ಒತ್ತು ಕೊಡ್ತಾರೆ. ಪಾಂಡಿಚೇರಿಯಲ್ಲಿ ಮೊದಲ ಮೆಡಿಕಲ್ ಕಾಲೇಜು ಪ್ರಾರಂಭ ಮಾಡ್ತಾರೆ. ಶಾಲಾ ಮಕ್ಕಳಿಗೆ ಉಚಿತ ಉಪಹಾರ, ವೃದ್ಧಾಪ್ಯ ವೇತನ ಯೋಜನೆಗಳು ಪ್ರಾರಂಭ ಆಗ್ತವೆ. 2008ರಲ್ಲಿ ವೈಥಿಲಿಂಗಂನವರು ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ. ಎನ್ ರಂಗಸ್ವಾಮಿಯವರು ಆಲ್ ಇಂಡಿಯಾ NR Congress ಎಂಬ ಹೊಸ ಪಕ್ಷ ಸ್ಥಾಪನೆ ಮಾಡಿ 2011ರಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತಾರೆ. 2016ರಲ್ಲಿ ಕಾಂಗ್ರೆಸ್ ಬಹುಮತ ಪಡೆದು ವಿ Narayanaswamy ಪಾಂಡಿಚೇರಿಯ ಮುಖ್ಯಮಂತ್ರಿ ಆಗ್ತಾರೆ. ರಾಜ್ಯಸಭೆ ಹಾಗೂ ಲೋಕಸಭೆಯ ಸಂಸದರಾಗಿ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಸಾರ್ವಜನಿಕ ಕುಂದುಕೊರತೆ, ಪಿಂಚಣಿ ಹಾಗೂ ಸಂಸದೀಯ ವ್ಯವಹಾರ ಇಲಾಖೆಗಳ ರಾಜ್ಯ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವಧಿಗೂ 3 ತಿಂಗಳ ಮುಂಚೆ ಇವರ ಸರ್ಕಾರ ವಿಸರ್ಜನೆ ಮಾಡಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. 2021ರಲ್ಲಿ ಗೆದ್ದ NR Congress ಹಾಗೂ Bjp ಮೈತ್ರಿಕೂಟ ಸರ್ಕಾರ ರಚಿಸಿ ರಂಗಸ್ವಾಮಿ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿದ್ದಾರೆ. Pondicherry ರಾಜ್ಯಕ್ಕೆ ಇದುವರೆಗೂ 3 ಜನ ಚೀಫ್ ಕೌನ್ಸಿಲರ್ಗಳಾಗಿ ಹಾಗೂ 10 ಜನ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ 7 ಜನ, Dmk ಪಕ್ಷದಿಂದ 3 ಜನ, Aiadmk ಪಕ್ಷ ಹಾಗೂ NR ಕಾಂಗ್ರೆಸ್ನಿಂದ ಒಬ್ಬೊಬ್ಬರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಪಾಂಡಿಚೇರಿಯನ್ನು ದೀರ್ಘಕಾಲ ಆಳಿದ ಮುಖ್ಯಮಂತ್ರಿ ಅಂದರೆ ಅದು ಎನ್ ರಂಗಸ್ವಾಮಿ ಅವರು. ಒಟ್ಟು 15 ವರ್ಷ 250 ದಿನ ದಾಟಿ ಮುಂದೆ ಸಾಗ್ತಾ ಇದ್ದಾರೆ. ಕಡಿಮೆ ಅವಧಿಗೆ ಮುಖ್ಯಮಂತ್ರಿ ಆಗಿದ್ದವರು ಎಡ್ವರ್ಡ್ ಗುಬರ್ಟ್ ರವರು 1 ವರ್ಷ 71 ದಿನ ಸಿಎಂ ಆಗಿದ್ದರು. ಇನ್ನು Pondicherry ದೀರ್ಘಕಾಲ ಆಳಿದ ಪಕ್ಷವೆಂದರೆ ಅದು ಕಾಂಗ್ರೆಸ್. ಒಟ್ಟು 30 ವರ್ಷ 346 ದಿನ ಆಳ್ವಿಕೆ ಮಾಡಿದೆ. ಸೊ ಇದಾಗಿತ್ತು ಸ್ನೇಹಿತರೆ, ಪಾಂಡಿಚೇರಿಯ ರಾಜಕೀಯ ಇತಿಹಾಸ ಹಾಗೂ ಅಲ್ಲಿನ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂಥ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.